ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಜಪ್ಪಿನಮೊಗರು ಇದರ ನೇತೃತ್ವದಲ್ಲಿ ಹಿಂದೂ ಸೇವಾ ಸಮಿತಿ ರಿಜಿಸ್ಟರ್ಡ್ ಜಪ್ಪಿನಮೊಗರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಇದರ ಸಹಕಾರದೊಂದಿಗೆ ಸೈಬರ್ ಅಪರಾಧದ ಬಗ್ಗೆ ಅರಿವು ಹಾಗೂ ಜನಸಂಪರ್ಕ ಸಭೆ ಇತ್ತೀಚೆಗೆ ನಡೆಯಿತು.
ಜಪ್ಪಿನಮೊಗರು ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಸಮಿತಿ ಮತ್ತು ಹಿಂದೂ ಸೇವಾ ಸಮಿತಿಯ ಆಶ್ರಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಹಕಾರದೊಂದಿಗೆ ಮಂಗಳೂರು ದಕ್ಷಿಣ ಉಪವಿಭಾಗದ ಪೊಲೀಸ್ ಉಪ ಆಯುಕ್ತರ ಹಾಗೂ ಮಂಗಳೂರು ಕಂಕನಾಡಿ ನಗರ ಆರಕ್ಷಕ ಠಾಣೆಯ ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಸೈಬರ್ ಅಪರಾಧದ ಬಗ್ಗೆ ಅರಿವು ಹಾಗೂ ಜನಸಂಪರ್ಕ ಸಭೆ ಜಪ್ಪಿನಮೊಗರು ಕರ್ಬೆಟ್ಟು ಬಳಿಯ ಲಯನ್ಸ್ ಸಭಾಂಗಣದಲ್ಲಿ ನಡೆಯಿತು. ಈ ಸಂದರ್ಭ ಕಾರ್ಯಕ್ರಮಕ್ಕೆ ಬಂದಂತಹ ಅತಿಥಿಗಳನ್ನು ಸ್ವಾಗತಿಸುತ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಿದ ಜೆ ನಾಗೇಂದ್ರ ಕುಮಾರ್ ಅವರು ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಪ್ರಾಸ್ತಾವಿಕವಾಗಿ ನುಡಿಗಳನ್ನು ನೀಡಿದರು.
ಠಾಣೆಯ ಅಧಿಕಾರಿಗಳ ಸಹಭಾಗಿತ್ವದಲ್ಲಿ ಸೈಬರ್ ಅಪರಾಧದ ಬಗ್ಗೆ ಅರಿವು ಹಾಗೂ ಜನಸಂಪರ್ಕ ಸಭೆಯನ್ನು ತಮ್ಮೆಲ್ಲ ಸಮಕ್ಷಮದಲ್ಲಿ ಆಯೋಜಿಸಲಾಗಿದೆ. ಧಾರ್ಮಿಕ ಹಾಗೂ ರಾಜಕೀಯ ಮುಖಂಡರುಗಳ ಸಭೆಯನ್ನು ಅವರ ಕಚೇರಿಯಲ್ಲಿ ಕರೆದು ಈ ಬಗ್ಗೆ ನಾವೆಲ್ಲರೂ ಕೂಡ ಜಾಗೃತರಾಗಬೇಕೆಂಬ ಸಂದೇಶವನ್ನು ಕೂಡ ನೀಡಿದರು. ಅದರಂತೆ ಜಪ್ಪಿನಮೊಗರು, ಬಜಾಲ್, ಕಂಕನಾಡಿ, ಎಕ್ಕೂರು ಪರಿಸರದಲ್ಲಿ ಯಾವುದೇ ರೀತಿಯ ಸೈಬರ್ ಅಪರಾಧ, ಅದೇ ರೀತಿ ಮಾದಕ ದ್ರವ್ಯಗಳ ವಸ್ತುಗಳ ಅರಿವು, ಸಂಚಾರಿ ನಿಯಮಗಳ ಪಾಲನೆ ಬಗ್ಗೆ ಅರಿವು, ಅದೇ ರೀತಿ ಇನ್ನಿತರ ವಿಷಯದ ಬಗ್ಗೆ ನಮಗೆ ಅರಿವು ನೀಡಲಿಕ್ಕಿದ್ದಾರೆ ಶ್ರೀಯುತ ಎಲ್ಲ ಪೊಲೀಸ್ ಅಧಿಕಾರಿಗಳು. ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಬೇಕೆಂಬ ಉದ್ದೇಶದಿಂದ ಕಳೆದ ವಾರ ಟಿ ಡಿ ನಾಗರಾಜರವರ ಹತ್ರ ಹಾಗೂ ಉಪ ಆಯುಕ್ತರಾದಂಥ ಧನ್ಯ ನಾಯಕರವರ ಹತ್ರ ಕೇಳಿಕೊಂಡ ಮೇಲೆ ಸಂಪೂರ್ಣವಾಗಿ ಒಪ್ಪಿಗೆ ನೀಡಿ ಗಣೇಶೋತ್ಸವ ಸಮಿತಿಯ ವತಿಯಿಂದ ತಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿ ಎಂಬ ಆದೇಶವನ್ನು ಕೂಡ ನಮಗೆ ಕೊಟ್ಟರು. ಆ ಆದೇಶದ ಮೇರೆಗೆ, ಅವರ ಮಾರ್ಗದರ್ಶನದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ನಂತರ ಮಾತನಾಡಿದ ಮಂಗಳೂರು ಮಹಾನಗರ ಪಾಲಿಕೆಯ ಪ್ರತಿಪಕ್ಷ ನಾಯಕರು ಹಾಗೂ ಕಾರ್ಯಾಧ್ಯಕ್ಷರಾದ ಶ್ರೀಯುತ ಟಿ ಪ್ರವೀಣ್ ಚಂದ್ರ ಆಳ್ವ ಅವರು, ಬಹಳ ಉದ್ದೇಶಪೂರ್ವಕ ಕಾರ್ಯಕ್ರಮ ಇದಾಗಿದ್ದು ಇಂತಹ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೆಯುವಂತಹ ಅಗತ್ಯತೆ ಹೆಚ್ಚೆಚ್ಚು ನಡೆಯಬೇಕಾಗಿದೆ ಎಂದು ಹೇಳಿದರು.
ಗೊತ್ತಿರುವಂತಹ ವಿಚಾರ, ಸೈಬರ್ ಕ್ರೈಮ್ ಅಂದರೆ ನಾವು ಬಹಳಷ್ಟು ಜಾಗೃತ ಮಾಡಬೇಕು. ಇವತ್ತಿನ ದಿವಸ ಹೆಚ್ಚು ಅಪರಾಧ ಆಗುವುದೇ ಫೋನ್ನ ಮುಖಾಂತರ. ಫೋನ್ ಯಾರ ಹತ್ರ ಇರುವುದು? ಹಿರಿಯವರಿಗಿಂತ ಜಾಸ್ತಿ ಮಕ್ಕಳ ಹತ್ರ ಇರ್ತಾರೆ. ಏನಾದರೂ ನಮ್ಮ ಇನ್ಸ್ಪೆಕ್ಟರ್ ಅಂದರೆ ಸಬ್ ಇನ್ಸ್ಪೆಕ್ಟರ್ ಏನೋ ಕತೆ ಹೇಳಲಿಕ್ಕೆ ಶುರು ಮಾಡಿದರೆ ಅದು ಒಂದು ದಿವಸ ಸಾಕಾಗ್ಬಂದಿಲ್ಲ. ಯಾಕಂದರೆ ನಮ್ಗೆ ಗೊತ್ತಿರುತ್ತೆ, ನಮಗೆ ಫೋನ್ ಬರುತ್ತೆ, ನನ್ನ ಮಗುವಿನ ಫೋನನ್ನು ಇನ್ಸ್ಪೆಕ್ಟರ್ ತೆಗೆದುಕೊಂಡು ಬರಲಿಕ್ಕೆ ಪೇರೆಂಟ್ಸ್ ಅವ್ರ ಹತ್ರ ಹೇಳಿದ್ದಾರೆ, ತಾಯಿ ತಂದೆ ಹತ್ರ ಹೇಳಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ಹೋದಾಗ ಗೊತ್ತಾಗತ್ತೆ ಏನು ಸಮಸ್ಯೆ ಅಂತ. ಆದ್ರಿಂದ ಇಂತಹ ಕಾರ್ಯಕ್ರಮಗಳು ಬಹಳ ಅತ್ಯಗತ್ಯ.
ಕಾರ್ಮಿಕ ಮುಖಂಡರಾದ ಜೆ ಬಾಲಕೃಷ್ಣ ಶೆಟ್ಟಿಯವರು ಈ ಸಂದರ್ಭ ಮಾತನಾಡುತ್ತಾ ಕಾರ್ಯಕ್ರಮ ಆಯೋಜನೆಯನ್ನ ಮಾಡಿದಂತಹ ಸಂಘಟನೆಗೆ ಅಭಿನಂದನೆಯ ಮಹಾಪೂರವನ್ನು ತಿಳಿಸಿದರು.
ಅವರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಅವರು ಒಂದು ಸಕ್ರಿಯವಾಗಿ ಇಂತಹ ಕೆಲಸಗಳನ್ನು ಮಾಡಿಕೊಂಡೇ ಇರ್ತಾರೆ. ನಮ್ಮೆಲ್ಲರ ಸಹಕಾರ ಅವರಿಗೆ ಇದೆ. ಒಳ್ಳೆಯ ಕೆಲಸ ಯಾರು ಮಾಡಿದರೆ ಕೂಡ ಅದರ ಅವರ ಜೊತೆ ನಾವು ಇದ್ದೇವೆ ಅನ್ನುವಂಥ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ನಿಮಗೆ ಎಲ್ರಿಗೂ ವಂದಿಸಿ.
ನಂತರ ಮಾತನಾಡಿದ ಕಂಕನಾಡಿ ಮಂಗಳೂರು ನಗರ ಆರಕ್ಷಕ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಟಿಡಿ ನಾಗರಾಜ್ ಅವರು ಸಮಾಜದಲ್ಲಿ ಹೆಚ್ಚುತ್ತಿರುವಂತಹ ಸೈಬರ್ ಅಪರಾಧದ ಬಗ್ಗೆ, ಸಂಚಾರಿ ನಿಯಮಗಳ ಬಗ್ಗೆ, ಅದೇ ರೀತಿ ಮಾದಕ ದ್ರವ್ಯ ಹಾಗೂ ಸೈಕೋಟ್ರೋಪಿಕ್ ವಸ್ತುಗಳ ಬಗ್ಗೆ ಅರಿವನ್ನು ನೀಡುವಂತಹ ಮಾಹಿತಿಗಳನ್ನು ನೀಡಿದರು.
ಸಾರ್ವಜನಿಕರ ಸಹಕಾರವಿಲ್ಲದೆ ಯಾವ ಅಧಿಕಾರಿನೂ ಬಂದು ಸೂಪರ್ ಕಾಪ್ ಆಗಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಇಲಾಖೆ ನಾನೇ ಮಾಡಿಬಿಟ್ಟೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೊಳಗೆ ಒಂದು ಲಾ ಎನ್ಫೋರ್ಸಿಂಗ್ ಏಜೆನ್ಸಿ, ನಮ್ಮ ಸಹಕಾರದೊಂದಿಗೆ ಪ್ರತಿ ಇಲಾಖೆಗಳು ಕೆಲಸ ಮಾಡ್ತದೆ. ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ನೆಲೆಗೊಳ್ಳುತ್ತದೆ. ಅದರಲ್ಲಿ ಹೆಚ್ಚಿನ ಪಾಲು ಕೊಡುಗೆ ನಮ್ಮ ಸಮಾಜದ್ದೇ. ಈ ಮುಂಚೆ ಪೊಲೀಸಿಂಗ್ ಅಂತಂದರೆ ನಿಮಗೆ ಗೊತ್ತಿರೋ ಹಾಗೆ ಕಲೋನಿಯಲ್ ಪೊಲೀಸಿಂಗ್, ವಸಾಹತುಶಾಹಿ ಪೊಲೀಸಿಂಗ್ ಇತ್ತು ಸ್ವಾತಂತ್ರ್ಯ ಪೂರ್ವದಿಂದ ಮತ್ತು ಸ್ವಾತಂತ್ರ್ಯ ನಂತರ. ಈಗ ಜನಸ್ನೇಹಿ ಪೊಲೀಸ್ ಅಂದರೆ ಇನ್ನೂ ಕೂಡ ವಸಾಹತುಶಾಹಿ ಪೊಲೀಸಿಂಗ್ ಅಂತಕ್ಕಂಥ ಪಳೆಯುಳಿಕೆಗಳು ಮೇಲೆ ನಾರ್ತ್ ಹೋಗ್ತಾ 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 ಕಾಣಬಹುದು, ಕಡಿಮೆ ಆಗ್ತಾಯಿದೆ ಅಲ್ಲೂ ಕೂಡ. ಆದರೆ ದಕ್ಷಿಣಕ್ಕೆ ಬರ್ತಾ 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 ಜನರು ಹೆಚ್ಚು ಲಿಟ್ರಸಿ ಜಾಸ್ತಿ ಇರೋದ್ರಿಂದ, ಲಾ ಅವೇರ್ನೆಸ್ ಜಾಸ್ತಿ ಇರೋದ್ರಿಂದ, ಇಲಾಖೆಯ ಕಾರ್ಯವೈಖರಿ, ಪಾರದರ್ಶಕತೆ ಅದ್ರ ಬಗ್ಗೆ ಅತ್ಯಂತ ಜಾಗೃತವಾಗಿ ಗಮನ ಹರಿಸೋದ್ರಿಂದ ಇಲ್ಲಿ ಜನಸ್ನೇಹಿ ಅಂತಕ್ಕಂಥ ಕಾನ್ಸೆಪ್ಟ್ ಬೇಕೇ ಬೇಕು.
ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಮಂಗಳೂರು ದಕ್ಷಿಣ ಸಂಚಾರಿ ಇಲಾಖೆಯ police inspector Shri Krishnananda, Jeppinamogaru corporator Shrimati Veena Mangala, Maroli Shri Suryanarayana ದೇವಸ್ಥಾನದ ಅಧ್ಯಕ್ಷರು ಶ್ರೀ ಗಣೇಶ್ ಶೆಟ್ಟಿ ಜಪ್ಪುಗುಡ್ಡೆಗುತ್ತು, ಜಪ್ಪಿನಮೊಗರು ಆರಾಧ್ಯ ಡೆವಲಪರ್ಸ್ ಪ್ರೊಪ್ರೈಟರ್ ಶ್ರೀ ರಾಜೇಶ್ ಶೆಟ್ಟಿ, ಹಿಂದೂ ಸೇವಾ ಸಮಿತಿ ಜಪ್ಪಿನಮೊಗರು ಅಧ್ಯಕ್ಷರಾದ ಯೋಗೇಶ್ ರೈ ಮೊದಲಾದವರು ಉಪಸ್ಥಿತರಿದ್ದರು.